ದಯವಿಟ್ಟು ಎಲ್ಲರೂ ಘೋಷಣೆಗಳನ್ನ ನಿಲ್ಲಿಸಬೇಕು. ದಯವಿಟ್ಟು ಕಾರ್ಯಕ್ರಮ ಶುರು ಮಾಡೋಣ. ಸಂಗಾತಿಗಳೇ, ದಯವಿಟ್ಟು ಘೋಷಣೆಗಳನ್ನ ನಿಲ್ಲಿಸಿ. ನಾವು ಕಾರ್ಯಕ್ರಮದ ಕಡೆ ಹೋಗ್ಬೇಕಾಗಿದೆ. ದಯವಿಟ್ಟು ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆತ್ಮೀಯರೇ, ಸಂವಿಧಾನ ಸಂರಕ್ಷಣಾ ಮಹಾನ್ ಸಮಾವೇಶದ ಈ ಒಂದು ಪರೇಡ್ ಕಾರ್ಯಕ್ರಮಕ್ಕೆ ಹಲವಾರು ಮಹನೀಯರು, ಕಾರ್ಯಕರ್ತರು, ತಾವೆಲ್ಲರೂ ಸಹ 31 ಜಿಲ್ಲೆಗಳಿಂದ ಬಂದಿದ್ದೀರಿ. ತಮ್ಮೆಲ್ರಿಗೂ ಈ ಒಂದು ಪರೇಡ್ನ ಉದ್ಘಾಟನೆಯ ಉಪಸ್ಥಿತಿಯನ್ನು ಕೋರ್ತಾ, ಈ ಒಂದು ಪರೇಡ್ನ ಉದ್ಘಾಟನೆಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬಹಳ ಸುದೀರ್ಘ ಕಾಲದಿಂದ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ದಲಿತ ಸಂಘರ್ಷ ಸಮಿತಿಯನ್ನು ಒಂದು ರಾಜಕೀಯ ಶಕ್ತಿಯಾಗಿ ಬೆಳೆಸಿರ್ತಕ್ಕಂಥ ಎನ್ ವೆಂಕಟೇಶಣ್ಣವರು ನಮ್ಮ ಮುಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೇನೆ ಶ್ರೀಮತಿ ತಾರಾರಾವ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪರಿಸರ ಮತ್ತು ಮಾನವ ಹಕ್ಕು ಹೋರಾಟಗಳಲ್ಲಿ ಭಾಗಿಯಾಗಿ ತಮ್ಮದೇ ಆದ ರೀತಿಯಲ್ಲಿ ಈ ಸಮಾಜದಲ್ಲಿ ಎಲ್ರಿಗೂ ಸಹ ಹಕ್ಕುಗಳು ದೊರಕಬೇಕು, ಪ್ರತಿಯೊಬ್ಬ ಮನುಷ್ಯನು ಮನುಷ್ಯನಾಗಿ ಜೀವಿಸಬೇಕು ಅನ್ನೋ ವಿಚಾರಧಾರೆ ಇಟ್ಕೊಂಡು ಕಳೆದ 2-3 ವರ್ಷಗಳಿಂದ ಎದ್ದೇಳು ಕರ್ನಾಟಕದ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ನಮ್ಮ ದೇಶದಲ್ಲಿ ರಾಜಕೀಯ ಬದಲಾವಣೆ ಬೇಕು, ಅದಕ್ಕಾಗಿ ನಾವೇನಾದ್ರೂ ಮಾಡಬೇಕು ಅಂತೇಳಿ ತಮ್ಮಗ್ ತಾವು ಪಣ ಮಾಡಿಕೊಂಡು ಇಡೀ ರಾಜ್ಯದ ಜನತೆಯ ಜೊತೆಗೆ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೇನೆ ಮಹಮ್ಮದ್ ಯೂಸುಫ್ ಖಾನಿ ಅವರು, ಜಮಾತ್ ಇಸ್ಲಾಂ ಹಿಂದ್ನ ರಾಜ್ಯ ಕಾರ್ಯದರ್ಶಿಗಳು. ಅವರು ಕೇವಲ ತಮ್ಮ ವೃತ್ತಿ ಜೀವನ ಅಲ್ಲದೇನೆ ತಮ್ಮ ಸಾಮಾಜಿಕ ಚಿಂತನೆಯನ್ನ ಕೇವಲ ತಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತಗೊಳಿಸದೆ ಹಲವಾರು ಜನವರ್ಗಗಳ ಜೊತೆಗೆ ಕೂಡಿ ಕೆಲಸ ಮಾಡಬೇಕು. ಅದಾದಾಗ ಮಾತ್ರ ಅಂಬೇಡ್ಕರ್ ಬಯಸಂತ ನಿಜವಾದ ಸ್ವಾತಂತ್ರ್ಯ ಈ ದೇಶಕ್ಕೆ ಸಿಗುತ್ತೆ ಅನ್ನೋದು ಆಶೆ ಇಟ್ಕೊಂಡು ಎದ್ದೇಳು ಕರ್ನಾಟಕ ಜೊತೆಗೆ ಹಾಗೇನೆ ಅವರ ಇಡೀ ಜಮಾತ್ ಇಸ್ಲಾಮಿ ಹಿಂದ್ನ ತಂಡವನ್ನ ಇದಕ್ಕೆ ಆಶಯಗಳಿಗೆ ತಮ್ಮ ಎಲ್ಲಾ ಕಾರ್ಯಕ್ರಮ ಒದಗಿಸ್ಕೊಟ್ಟಂತ ಯೂಸುಫ್ ಕನ್ನಿಯವರು ಇದ್ದಾರೆ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾರೆ. ಹಾಗೇನೆ ಫಾದರ್ ಜೆರಾಲ್ಡ್ ಡಿಸೋಜ ಅವರು, ನಿರ್ದೇಶಕರು, ಸೆಂಟ್ ಜೋಸೆಫ್ ಕಾನೂನು ಮಹಾವಿದ್ಯಾಲಯ, ಬೆಂಗಳೂರು. ಇವರು ಸಹ ತಮ್ಮ ಇಡೀ ವೃತ್ತಿ ಜೀವನದಲ್ಲಿ ಹಾಗೂ ತಮ್ಮ ಸಾಮಾಜಿಕ ಜೀವನದಲ್ಲಿ ಹಲವಾರು ಜಾತಿಯ ವಿದ್ಯಾರ್ಥಿಗಳನ್ನ ಸಾಮಾಜಿಕವಾಗಿ ಸಾಮಾಜಿಕ ಚಿಂತನೆ ಮಾಡಬೇಕು. ತಾವು ಒಂದು ಪದವಿಗೆ ಬಂದ್ಮೇಲೆ ಎಲ್ಲರೂ ಶೋಷಿತ ಸಮುದಾಯದ ಜನತೆ ಜೊತೆ ನಿಲ್ಬೇಕು, ಕೆಲಸ ಮಾಡಬೇಕು ಅಂತೇಳಿ ತಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ, ತಮ್ಮ ವೃತ್ತಿ ಜೀವನದಲ್ಲಿ ಮತ್ತೆ ಸ್ವತಃ ತಾವು ಸಹ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳ ಜೊತೆಗೆ ಅವರು ಯುವಕರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಇವತ್ತು ನಾವೆಲ್ಲರೂ ಸೇರಿದ ಕಾರಣ. ಹಾಗಾಗಿ ಅವರು ಸಹ ನಿಮ್ಮೆಲ್ಲರೂ ಪರವಾಗಿ ಸ್ವಾಗತ ಕೋರ್ತಾನೆ. ಎಲ್ಲ ಅತಿಥಿಗಳು ತಮ್ಮ ಅನಿಸಿಕೆಗಳನ್ನ ಮಾತಾಡಿದ್ರೆ ದಯವಿಟ್ಟು ಎಲ್ಲರೂ ಆಲಿಸಬೇಕು. ಒಂದೊಂದು 5-10 ನಿಮಿಷದಲ್ಲಿ ಈ ಒಂದು ಸ್ವಾಗತ ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ಎಲ್ಲರೂ ಶಾಂತರಂತ ಇರಲಿ ಅಂತ ಕೇಳ್ಕೊಂತೀವಿ.
ಧನ್ಯವಾದಗಳು ಸತೀಶ್ ಅರವಿಂದ್ ಅವರಿಗೆ. ಈಗ ಎನ್ ವೆಂಕಟೇಶಣ್ಣ ಅವರು ಈ ಕಾರ್ಯಕ್ರಮ ಮಾತಾಡಬೇಕು. ಅದಕ್ಕಿಂತ ಮೊದಲು ಎಸ್ ಮಲ್ಲೇಶ್ ಸರ್ ಅವರು ಅವರ ಪರಿಚಯ ಮಾಡ್ಕೊಡ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಸರ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸಂವಿಧಾನ ಚಿರಾಯವಾಗಲಿ, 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 ಸಂವಿಧಾನ ಚಿರಾಯವಾಗಲಿ.
ಈಗೇನು 30-40 ವರ್ಷಗಳ ಇತಿಹಾಸದಲ್ಲಿ ಇಡೀ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಮಹಾನ್ ಚೇತನ ಕೋಲಾರದ ಚಿಂತಾಮಣಿಯಲ್ಲಿರ್ತಕ್ಕಂಥ ಎನ್ ವೆಂಕಟೇಶ್ವರವರು ಈ ರಾಜ್ಯದಲ್ಲಿ ಅಂತಾರಾಜ್ಯ ಸಂಘಟನೆ ಸಂಚಾಲಕರಾಗಿ ಮತ್ತು ತಮ್ಮ ಹೋರಾಟದ ಮುಖಾಂತರ ತಮ್ಮ ಹೆಸರನ್ನು ಐತಿಹಾಸಿಕಗೊಳಿಸಿಕೊಂಡಿರ್ತಕ್ಕಂಥ ಎನ್ ವೆಂಕಟೇಶ್ವರವರು ಈ ಒಂದು ಐತಿಹಾಸಿಕ ಸಂರಕ್ಷಣಾ ಸಮಿತಿಯ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಅವರನ್ನ ನಾನು ಈ ಸಮಯ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ, ಅವರ ಪರಿಚಯ ಸಾಕಷ್ಟು ಕರ್ನಾಟಕದ ಜನತೆಗಿದೆ. ದಾವಣಗೆರೆಯಲ್ಲಿ ಅವರು ಬಂದಂತ ತುಂಬಾ ಕಡಿಮೆ ವಿರಳವಾಗಿದ್ದರೂ ಕೂಡ ಇಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿ
ವರ್ಗ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಎಲ್ಲ ಶೋಷಿತ ಸಮುದಾಯಗಳ ಒಂದು ಹಿತಾಸಕ್ತಿಗೆ ಪೂರಕವಾಗಿ ಅವರಿಗೆ ಜಾಗೃತಿ ಮೂಡಿಸುವಂತ, ಅವರಲ್ಲಿ ವಿವೇಕ ತುಂಬುವಂತ ಯಾವುದೇ ಕೆಲಸಕ್ಕೆ ಇವತ್ತು ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಸಂವಿಧಾನಕ್ಕೆ ಇವತ್ತು ಅಪಾಯ ಬಂದಿದೆ. ಈ ಸಂವಿಧಾನವನ್ನು ಉಳಿಸಿಕೊಳ್ಳುವಂತಹ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಬಹಳ ಮುಖ್ಯವಾಗಿ ಕರ್ನಾಟಕ, ಹಾಗೆ ಆಂಧ್ರ ಪ್ರದೇಶ, ಹಾಗೆ ತಮಿಳುನಾಡು, ಕೇರಳ, ನಿಮ್ಮ ದಕ್ಷಿಣ ಇಂಡಿಯಾ ಭಾಗದಲ್ಲಿ ಎಲ್ಲ ಪ್ರಗತಿಪರ ಚಿಂತಕರು ದಲಿತ ಸಂಘರ್ಷ ಸಮಿತಿಯನ್ನು ಅಷ್ಟೇ ಅಲ್ಲದೆ ವಿವಿಧ ಪ್ರಗತಿಪರ ಸಂಘಟನೆಗಳನ್ನು ಕಟ್ಕೊಂಡು ಪ್ರಗತಿಪರವಾದಂತಹ ರಾಜಕೀಯ ಆಲೋಚನೆಗಳನ್ನು ಮಾಡಿಕೊಂಡು ಈ ಪ್ರಗತಿಪರ ಆಲೋಚನೆಯ ಮೂಲಕ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಆಗಿದೆ ಅಂತ ನಾನಾದರೂ ಭಾವಿಸ್ತೀವಿ. ಡಿಸೆಂಬರ್ 6 ನ್ಯಾಷನಲ್ ಕಾಲೇಜಿನಲ್ಲಿ ದಲಿತ ಸಂಘರ್ಷ ಸಮಿತಿಯ ಐಕ್ಯತಾ ಸಮಾವೇಶ ನಡೆಸಿ 1 ಲಕ್ಷ ಜನರನ್ನು ಸೇರಿಸಿ ನಾವು ಕಾಂಗ್ರೆಸ್ಗೆ ಸಹಕಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಯಾವುದಕ್ಕೋಸ್ಕರ?
ಧನ್ಯವಾದಗಳು.
ಈಗ ತುಂಬಾ ಬಿಸಿಲಿರೋದ್ರಿಂದ ಇನ್ನು ಮೂರು ಜನ ಅತಿಥಿಗಳು ಮಾತಾಡಿದ್ರು, ಮುಂದೆ ಮಾತಾಡ್ತಾರೆ. ಹಾಗಾಗಿ ಎಲ್ಲ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಮನವಿ ಏನಂದ್ರೆ, ಪರೇಡ್ ಅನ್ನು ನಾವು ಬಹಳ ಶಿಸ್ತುಬದ್ಧವಾಗಿ ನಡೆಸೋಣ, ಎರಡು ಲೈನ್ ಮೂಲಕ ಹೋಗ್ಬೇಕಂತ ಹೇಳಿ ಮನವಿ. ಅದರಲ್ಲೂ ಮುಖ್ಯವಾಗಿ ಗಂಡು ಮಕ್ಕಳು ಮುಂದೊಂದು ಹೋಗ್ತಾ ಇದ್ದಾರೆ, ಹೆಣ್ಮಕ್ಳು ಬಹಳ ನೀಟಾಗಿ ಎರಡು ಲೈನ್ ಹೋಗ್ತಿದ್ದಾರೆ. ಹಾಗಾಗಿ ಎಲ್ಲ ಗಂಡು ಮಕ್ಕಳಲ್ಲಿ ಮನವಿ, ನಾವು ಪರೇಡ್
ಭಾರತದ ಸಂವಿಧಾನ ನೀವು ಬರೆಯದಿದ್ರೆ ಬಾಬಾ ಅಂಬೇಡ್ಕರ್. ಮನುಶಾಸ್ತ್ರವನ್ನು ನೀವು ಸುತ್ತುವಾಗದಿದ್ರೆ, ಜನರ ವಿಮೋಚನೆಯ ಶಪಥ ಮಾಡದಿದ್ರೆ,
ಹೋಗು, ಮೆರವಣಿಗೆಯಲ್ಲಿ ಹೋಗಿ ನೀನು. ಮೆರವಣಿಗೆಯಲ್ಲಿ ಹೋಗು. ಮುಂದಾಗು.
ಅದೇನು ಹಂಗೆ ಗುಂಪು ಗಟ್ಟಲೆ ಒಂದು ಮಾತಾಡೋದು ಕೇಳಲ್ಲ.
Mass media.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಬೇಕೇ ಬೇಕು. ಸಂವಿಧಾನ ಬೇಕು. ಬೇಕೇ ಬೇಕು. ಸಂವಿಧಾನ ಬೇಕು. ಉಳಿಯಲಿ, ಉಳಿಯಲಿ.
ಹುಟ್ಟಿದ ಪ್ರತಿಯೊಬ್ಬರಿಗೆ ಓಟು.
ಉಳಿಯಲಿ, ಉಳಿಯಲಿ. ಸಂವಿಧಾನ ಉಳಿಯಲಿ. ಉಳಿಸಿ, ಉಳಿಸಿ.
ಭಾರತದ ಕಾನೂನು ನೀವು ಬರೆಯದಿದ್ರೆ, ಹುಟ್ಟಿದ ಪ್ರತಿಯೊಬ್ಬರಿಗೆ ಓಟು ನೀಡದಿದ್ರೆ, ಹಿಂದೂ ಕೋಡ್ ಬಿಲ್ಲನ್ನ ನೀವು ಬರೆಯದಿದ್ರೆ.
संविधान बचाने निकले हैं, संविधान बचाने निकले हैं। वीर की बड़ा साथ करो।